Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಒಂದು ಪಾಯಸ ರೆಸಿಪಿನ ತೋರಿಸ್ಕೊಡೋಣ ಅಂತೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಪಾಯಸ ರೆಸಿಪಿ ಬೆಲ್ಲದಿಂದ ಮಾಡ್ತಾಯಿದ್ದೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಮತ್ತು ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಸಕ್ಕರೆ ಯೂಸ್ ಮಾಡದೇ ಇರೋರು ಸೊ ಈ ರೀತಿ ಬೆಲ್ಲನ ಹಾಕಿ ಮಾಡಿಕೊಂಡ್ರೆ ಕೆಲವೊಂದು ಸರಿ ಹಾಲು ಒಡೆದೋಗುತ್ತೆ. ಸೊ ಅದನ್ನು ಒಡೆದೋಗಬಾರ್ದು ಅಂದರೆ ಸೊ ನಾನು ಯಾವ ರೀತಿ ಪಾಯಸನ ಮಾಡ್ಕೊಳ್ಳೋದು ಅಂತ ಹೇಳಿ ಇವತ್ತಿನ ಬ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ಬ್ಲಾಗ್ಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಲ್ಲೇ ಆಲ್ ಅನ್ನೋ ಆಪ್ಷನ್ ಇತ್ತು, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ನಾನು ಇವತ್ತಿನ ಪಾಯಸ ಶಾವಿಗೆ ಬೆಲ್ಲದ ಪಾಯಸನ ಮಾಡ್ಕೊಳ್ಳೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಬನ್ನಿ, ಸ್ಕಿಪ್ ಮಾಡಿದ್ರೆ ವಿಡಿಯೋನ ಪೂರ್ತಿ ನೋಡಿ, ಓಕೆನಾ? ಇವತ್ತು ಅಮ್ಮ ಬಂದಿರೋದಕ್ಕೆ ಸ್ವೀಟ್ ಏನೂ ಮಾಡಿರಲಿಲ್ಲ ಇಷ್ಟು ದಿವಸದಿಂದ. ಇವತ್ತು ಸ್ವಲ್ಪ ಬೆಲ್ಲದ ಪಾಯಸ ಮಾಡ್ಕೊಳ್ಳೋಣ ಅಂಥೇಳಿ ನೋಡಿ ಬೆಲ್ಲನ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಒಂದು 200 ಗ್ರಾಮ್ ಅಷ್ಟು. ಫಸ್ಟು ಬೆಲ್ಲನ ನೀರಲ್ಲಿ ಕ್ಲೀನಾಗಿ ಕರಗಿಸ್ಕೊತೀನಿ, ಇಲ್ಲ ಹಾಲು ಒಡೆದೋಗುತ್ತೆ. ಅದಕ್ಕೋಸ್ಕರ ಇಷ್ಟು ನೀರು ಹಾಕಿ ಇದನ್ನು ಫುಲ್ ಕರಗಿಸ್ಕೊಂಡು ಸೋದಿಸ್ಕೋತೀನಿ. ಎಲ್ಲ ಚೆನ್ನಾಗಿ ಕರಗಿದೆ. ತುಂಬಾ ಆರೋಗ್ಯಕ್ಕೆ ತುಂಬಾ ಬೆಸ್ಟ್ ಪಾಯಸ ಇದು. ನಾನು ಅದಕ್ಕೋಸ್ಕರ ಹೆಲ್ತ್ ಬೆನಿಫಿಟ್ಸ್ ಇಟ್ಕೊಂಡು ಯಾವುದನ್ನ ಅಡುಗೆ ಮಾಡಬೇಕು ಅಂದರೆ ಸೊ ಇದನ್ನು ನೋಡಿಕೊಂಡು ನಾನು ಮಾಡ್ತೀನಿ. ಸೊ ಬೆಲ್ಲ ಕರಗಿದೆ, ಇದು ನೀರು ಹಾಗೆ ಇರಲಿ. ಇವಾಗ ನಾನು ಇದಕ್ಕೆ ಕಾಯಿ ಹಾಲು ಕೂಡ ಹಾಕ್ತಾಯಿದ್ದೀನಿ. ಕಾಯಿನ ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡು ಹಾಕಬೇಕು. ಕಾಯಿನ ಫಸ್ಟು ತುರ್ಕೊಂಡಿದ್ದೀನಿ. ಒಂದು 5 ಕಾಯಿ ಏಲಕ್ಕಿನ ಕೂಡ ಬಿಡಿಸಿ ಬೀಜ ಇಟ್ಕೊಂಡಿದ್ದೀನಿ. ಇದನ್ನು ಫಸ್ಟು ಮಿಕ್ಸಿ ಮಾಡಿಕೊಂಡು ಕ್ಲೀನಾಗಿ ಪೇಸ್ಟ್ ಮಾಡ್ಕೋಬೇಕು. ಸ್ಟಾರ್ಟಿಂಗ್ಗೆ ರುಬ್ಬಬೇಕಂದ್ರೆ ಒಂದು ಸ್ವಲ್ಪ ನೀರು ಹಾಕಿ ಪೇಸ್ಟ್ ಥರ ಮಾಡಿ, ಆಮೇಲೆ ಸ್ವಲ್ಪ ಜಾಸ್ತಿ ಹಾಕಿ ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಶಾವಿಗೆ ನಾನು ಒಂದು 150 ಗ್ರಾಮ್ ಆಗುವಷ್ಟು ಶಾವಿಗೆ ತೊಗೊಂಡಿದ್ದೀನಿ, ಮಾಮೂಲಿ ಶಾವಿಗೆ. ಮತ್ತು ಇಲ್ಲಿ ತುಪ್ಪ ಕಾಯಕ್ಕಿಟ್ಟಿದ್ದೀನಿ ಒಂದು 2 ಸ್ಪೂನ್ ಆಗುವಷ್ಟು, ಟೀ ಸ್ಪೂನಷ್ಟು. ಮತ್ತು ಇಷ್ಟು ಗೋಡಂಬಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಗೋಡಂಬಿನ. ಸೊ ಈ ಪಾಯಸ ಏನಿದೆ ಶುಗರ್ ಇರೋರಿಗೆ ಸೊ ಅವರಿಗೆಲ್ಲ ತುಂಬಾ ಒಳ್ಳೆಯದು. ಮತ್ತು ಯಾವಾಗೂ ಅಪರೂಪಕ್ಕೆ ತಿಂತಾರಲ್ಲ ಅಂಥವ್ರಿಗೆ ತುಂಬಾ ಒಳ್ಳೆಯದಾಗುತ್ತೆ, ಸಕ್ಕರೆ ತಿನ್ನಲ್ಲ ಅನ್ನೋರಿಗೆ. ಸೊ ನಾನು ಆ ರೀತಿ ಯೋಚನೆ ಮಾಡಿ ಇವಾಗ ಬೆಲ್ಲದ ಪಾಯಸನ ಮಾಡ್ಕೋತೀನಿ. ಸೊ ನಾನು ಯಾವ ರೀತಿ ಹಾಲು ಒಡಿದಿರ ಮಾಡೋದು ಅದರ ಟಿಪ್ಸ್ನ ಫಾಲೋ ಮಾಡಿ, ಅದೇ ರೀತಿ ಚೆನ್ನಾಗಿ ಬರುತ್ತೆ ಪಾಯಸ. ನೋಡಿ, ಚೆನ್ನಾಗಿ ಫ್ರೈ ಆಯಿತು ಗೋಡಂಬಿ. ಶಾವಿಗೆನ ಹಾಕಿ ಫ್ರೈ ಮಾಡ್ಕೋತೀನಿ. ಇದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಆಗಬೇಕು. ಆವಾಗ ನಮಗೆ ಮುದ್ದೆ ಮುದ್ದೆ ಥರ ಬರಲ್ಲ, ಬಿಡಿ ಬಿಡಿಯಾಗಿ ಆಗುತ್ತೆ ಶಾವಿಗೆ. ಕ್ಲೀನಾಗಿ ಬ್ರೌನ್ ಕಲರ್ ಆದಮೇಲೆ ಶಾವಿಗೆ ನಾನು ಡೈರೆಕ್ಟಾಗಿ ನೋಡ್ಬೋದು ಹಸಿ ಹಾಲನ್ನ ಹಾಗೆ ಹಾಕ್ಕೋತಾ ಇದ್ದೀನಿ. ನೀವು ಬೇಕಾದರೆ ಬಿಸಿ ಮಾಡಿ ಕೂಡ ಹಾಕ್ಕೋಬೋದು. ಓಕೆ, ಇಷ್ಟು ಹಾಲು ಹಾಕಿದ್ದೀನಿ, 1/4 ಲೀಟ್ರ್ ಹಾಲು ಹಾಕಿದ್ದೀನಿ. ಸ್ವಲ್ಪ ನೀರು.
ಸೊ ಇಷ್ಟನ್ನೇ ಫಸ್ಟು ಇದನ್ನು ಈ ರೀತಿಯಾಗಿ ಫಾಲೋ ಮಾಡಿದ್ರೆ ನಮಗೆ ಇದು ಹಾಲು ಅನ್ನೋದು ಒಡೆಯೋದಿಲ್ಲ, ಮತ್ತು ಶಾವಿಗೆ ಕೂಡ ಚೆನ್ನಾಗಿ ಬೆಂದೋಗುತ್ತೆ. ಇಲ್ಲ ಅಂದರೆ ನೀವು ಬೆಲ್ಲದ ನೀರು ಹಾಕಿದ್ರೆ ಶಾವಿಗೆ ಹಿಂಗೆ ಗಟ್ಟಿ ಗಟ್ಟಿ ಇರುತ್ತೆ. ಸೊ ಈ ಪಾಯಿಂಟ್ನ ನೀವು ಫಾಲೋ ಮಾಡಬೇಕು, ಈ ಟಿಪ್ಸ್ ಮಾತ್ರ. ಆವಾಗ ಬೆಲ್ಲದ ನೀವು ಬೆಲ್ಲ ಹಾಕಿ ನೋಡಿ ಬೇಕಾದರೆ ಅದನ್ನ ಬೇಯಿಸಬೇಕು. ಸೊ ಆ ಥರ ಎಲ್ಲ ಅಂದರೆ ಫಸ್ಟೇ ಹಾಕಬಾರ್ದು ಬೆಲ್ಲ, ಲಾಸ್ಟಲ್ಲೇ ಹಾಕ್ಕೊಳ್ಳೋದು ಸ್ವೀಟ್ ಮಾಡಿದಾಗ. ಸೊ ಅದಕ್ಕೋಸ್ಕರ ಇವಾಗ ಇದು ಚೆನ್ನಾಗಿ ಬೇಯಲಿ ಶಾವಿಗೆ. ಲಾಸ್ಟಲ್ಲಿ ಕೊನೆಗೆ ನಾನು ಬೆಲ್ಲನ ಸೇರಿಸ್ಕೋತೀನಿ. ಕಾಯಿ ಹಾಲೇನು ತೆಗ್ದಿದ್ದೆ, ಇದನ್ನು ಕೂಡ ಇವಾಗ ಸೇರಿಸ್ಕೊತಾ ಇದ್ದೀನಿ ಪಾಯಸಕ್ಕೆ. ಅಂದರೆ ಇದೆಲ್ಲ ಬೆಲ್ಲ ಹಾಕೋಕೆ ಮುಂಚೆ ಎಲ್ಲ ಪೂರ್ತಿ ಹಾಕಿ ಶಾವಿಗೆ ಚೆನ್ನಾಗಿ ಬೆಂದಾದಮೇಲೆ ಇನ್ನೇನು ಇಳಿಸ್ತೀವಿಯಪ್ಪ ಇನ್ನೊಂದು 2 ನಿಮಿಷ ಅಂದಂಗೆ ನಾವು ಬೆಲ್ಲ ಹಾಕಿ ಇಳಿಸ್ಬಿಟ್ರೆ ಒಂದು ಕುದಿಸ್ಕೊಂಡು ಇಳಿಸ್ಬಿಟ್ರೆ ರೆಡಿ ಆಗುತ್ತೆ ಪಾಯಸ. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಸೊ ಹಾಗೆ ಕುದಿಸ್ಕೊಳ್ಳೋಣ. ನಾವು ಕಾಯಿ ಹಾಕಿರೋದ್ರಿಂದ ಒಂದು ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಇಲ್ಲ ತಳ ಅಂಟ್ಕೊಳ್ಳುತ್ತೆ. ಅದು ಸ್ಟೀಲ್ ಪಾತ್ರೆ ಇರೋದ್ರಿಂದ. ನೀವು ಅದೇ ಕಡಾಯಲ್ಲಿ ಮಾಡಿಕೊಂಡ್ರೆ ತಳ ಏನು ಅಂಟ್ಕೊಳ್ಳಲ್ಲ. ನೋಡಿ ಇವಾಗ ಕರಗಿಸ್ಕೊಂಡಿರೋಂಥ ಬೆಲ್ಲನ ಹಾಕೋತೀನಿ. ಸಿಕ್ಕಾಪಟ್ಟೆ ಕಸ ಇದೆ ಇದರಲ್ಲಿ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಅಂಥ ಟೈಮಲ್ಲಿ ಇನ್ನೇನು ಇಳಿಸ್ತೀವಿ ಅಂದಾಗ ಸೊ ಈ ರೀತಿ ಬೆಲ್ಲದ ನೀರನ್ನ ಹಾಕಿ ಇಳಿಸ್ಕೊಂಡ್ರೆ ಆಯಿತು ಫ್ರೆಂಡ್ಸ್. ಸೊ ನೋಡಿ ಎಷ್ಟೊಂದು ಕಸ ಇದೆ ಅಂತ ನೋಡ್ಬೋದು. ನಾವು ಎಷ್ಟೇ ಫೈನ್ ಬೆಲ್ಲ ತಗೊಂಡ್ರೂ ಕೂಡ ಕಸ ಇದ್ದೇ ಇರುತ್ತೆ. ಸೊ ನೋಡಿ ಇವಾಗ ಎಷ್ಟು ಕಲರ್ಫುಲ್ಲಾಗಿ ಆಯಿತು ಅಂತೇಳಿ. ಸೊ ಇದ್ರ ಜೊತೆಗೆ ನೀವು ಒಂದು ಸ್ವಲ್ಪ ಗಸಗಸೆ ಕೂಡ ಹುರಿದು ಹಾಕ್ಕೊಳ್ಬೋದು. ಸೊ ಮಕ್ಕಳು ಇಷ್ಟಪಡ್ತಾರೋ ಇಲ್ವೋ ಅಂಥೇಳಿ ನಾನು ಗಸಗಸೆ ಹಾಕ್ಕೋತಾ ಇಲ್ಲ. ಒಂದು 2 ನಿಮಿಷ ಹಾಗೆ ಕುದಿಸ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ ಅಂಥೇಳಿ. ಹಾಲು ಇದಕ್ಕೆ ಒಡೆಯಲ್ಲ, ಈ ರೀತಿ ಮಾಡಿದ್ರೆ ಹಾಲು ಒಡೆಯೋದಿಲ್ಲ. ಇವಾಗ ಒಂದು ಕುದಿ ಬಂದ ಕೂಡಲೇ ಮುಚ್ಚಿಟ್ಬಿಟ್ಬಿಟ್ರೆ ಚೆನ್ನಾಗಿ ಸಟ್ಟಾಗಿರುತ್ತೆ ಪಾಯಸ. ಸೊ ನೋಡ್ಬೋದು ಚೆನ್ನಾಗಿ ಕುದೀತಾ ಇದೆ. ಹಾಗೆ ಕೈ ಆಡಿಸ್ತಾ ಇರಿ, ಜಸ್ಟ್ ಒಂದು 3 ಮಿನಿಟ್ಸಲ್ಲಿ ರೆಡಿ ಆಗೋಗುತ್ತೆ. ನೋಡಿ ಹಿಂಗೆ ಇರುತ್ತೆ. ಮತ್ತು ಆಮೇಲೆ ಸಟ್ಟಾಗಿ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ ಪಾಯಸ. ನೋಡಿ ಇಷ್ಟು ತೆಳುಗಿದೆ ಅಲ್ವಾ. ಇವಾಗ ನಾನು ಗ್ಯಾಸ್ ಆಫ್ ಮಾಡಿ ಸೊ ಒಂದು ಪ್ಲೇಟ್ನ ಮುಚ್ಚಿ ಬಿಟ್ಬಿಡ್ತೀನಿ. ಸೊ ಮತ್ತೆ ಆಮೇಲೆ ತೋರಿಸ್ತೀನಿ ನಾನು ಯಾವ ಥರ ಆಗಿದೆ ಅಂಥೇಳಿ. ಸೊ ನೋಡ್ಬೋದು ಫ್ರೆಂಡ್ಸ್, ಆಗಿದೆ ಪಾಯಸ. ಇವಾಗ ಇಷ್ಟು ತೆಳುಗಿದೆ ಅಲ್ವಾ. ಸೊ ಒಂದು 5 ನಿಮಿಷ ಹಾಗೆ ಬಿಟ್ಬಿಡಿ, ಇದನ್ನು ಕ್ಲೋಸ್ ಮಾಡಿ. ಮತ್ತು ಆಮೇಲೆ ತೋರಿಸ್ತೀನಿ ನಾನು ಯಾವ ಥರ ಪಾಯಸ ಆಗಿದೆ ಅಂತೇಳಿ. ಸೊ ನೋಡಿ ಫ್ರೆಂಡ್ಸ್, ಒಂದು 5 ನಿಮಿಷ ಆರಿದ್ಮೇಲೆ ನೋಡಿ ಇಷ್ಟು ಇರುತ್ತೆ. ನೋಡಿ ಹಿಂಗಿರಬೇಕು ಪಾಯಸ ಅಂದರೆ, ಜಾಸ್ತಿ ಮುದ್ದೆ ಥರ ಆಗೋದು ಸೊ ಅದೆಲ್ಲ ಇರಬಾರ್ದು, ಚೆನ್ನಾಗಿರಲ್ಲ. ಈ ರೀತಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್ ಯಾವ ರೀತಿ ಪಾಯಸ ಆಗಿತ್ತು ಅಂತೇಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಸರಿ ಮಾಡ್ಕೊಂಡು ನೋಡಿ, ತುಂಬಾ ಒಳ್ಳೆ ಟೇಸ್ಟಿಯಾಗಿರುವಂಥ ಪಾಯಸ ರೆಸಿಪಿ. ಸೊ ರೆಡಿ ಆಯಿತು ಬೆಲ್ಲದ ಆರೋಗ್ಯ ಒಳ್ಳೆಯದಾದಂಥ ಬೆಲ್ಲದ ಪಾಯಸ, ಬೆಲ್ಲ ಶಾವಿಗೆ ಪಾಯಸ. ಹಾಲು ಕಡಿಮೆ ಮತ್ತು ಬೆಲ್ಲದ ನೀರಿಂದನೇ ಸೊ ಮಾಡ್ಕೊಳ್ಳೋದು ಅಂತ ಪಾಯಸ ಇದು. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಒಂದೇ ಒಂದು ಸರಿ ಮಾಡ್ಕೊಂಡು ನೋಡಿ. ನೀವು ಸಕ್ಕರೆ ಪಾಯಸನ ಬಿಟ್ಟು ಈ ರೀತಿ ಬೆಲ್ಲದ ಪಾಯಸನೇ ಮಾಡ್ಕೊಂಡು ತಿಂತೀರ, ಅಷ್ಟು ರುಚಿಯಾಗಿರುತ್ತೆ. ಸೊ ಅಮ್ಮ ಇರೋದ್ರಿಂದ ಅಮ್ಮನಿಗೋಸ್ಕರ ಎಲ್ಲರಿಗೋಸ್ಕರನೂ ಮಾಡಿದ್ದೀನಿ.
ಮೈಲ್ಡಾಗಿ ಸ್ವೀಟಾಗಿ ತುಂಬ ಚೆನ್ನಾಗಿದೆ. ಕಾಯಿ ಹಾಕಿರೋದಕ್ಕೆ ಅದಕ್ಕೆ ಸಖತ್ತಾಗಿದೆ ನಿಜವಾಗ್ಲೂ. ಅಂದರು ಒಂದು ಸರಿ ಟ್ರೈ ಮಾಡಿ ನೋಡಿ ಪಾಯಸ. ನಿಮಗೆ ನನ್ನ ಇಷ್ಟ ಆದರೆ ಪ್ಲೀಸ್ ನೀವು ನಿಮ್ಮ ಮನೇಲಿ ಮಾಡಿಕೊಂಡು ನನಗೆ ಹೇಗಿರುತ್ತೆ, ತುಂಬ ಚೆನ್ನಾಗಿತ್ತಾ ಇಲ್ವಾ ಅಂಥೇಳಿ ತಪ್ಪದಿರೇ ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮಿಸ್ ಮಾಡಬೇಡಿ. ವಿಡಿಯೋ ಇಷ್ಟ ಆದರೆ ನೀವು ವಿಡಿಯೋ ಕೊನೆಯಲ್ಲಿ ಪ್ಲೀಸ್ ಲೈಕ್ ಮಾಡಿ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಯಾವ ರೀತಿ ಬೆಲ್ಲದ ಪಾಯಸನ ಮಾಡ್ಕೊಳ್ಳೋದು ಅಂಥೇಳಿ ತುಂಬ ಸುಲಭ ರೀತಿಯಲ್ಲಿ ಮಾಡ್ಕೊಳ್ಳೋಂಥ ವಿಧಾನದಲ್ಲಿ ತೋರಿಸಿದ್ದೀನಿ. ಸೊ ನೀವೇನಾನ ಪಾಯಸ ತಿನ್ನಬೇಕು ಅನ್ಸಿದ್ರೆ, ಸೊ ಆರೋಗ್ಯ ಬೆನಿಫಿಟ್ಸ್ ಇಟ್ಕೊಂಡು, ಸೊ ನೀವು ಯಾವ ರೀತಿ ಮಾಡ್ಕೊಳ್ಳೋದು ಬೆಲ್ಲನ ಮತ್ತು ಹಾಲು ಒಡಿಬಾರ್ದು ಅಂದರೆ, ಸೊ ಯಾವ ರೀತಿ ಮಾಡ್ಕೋಬೇಕು ಅಂಥೇಳಿ ಕ್ಲೀನಾಗಿ ಶೇರ್ ಮಾಡಿದ್ದೀನಿ. ಸೊ ವಿಡಿಯೋನ ನೋಡಿ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ನನ್ನ ಬೆಲ್ಲದ ಪಾಯಸ ರೆಸಿಪಿಯೊಂದಿಗೆ ಅಲ್ಲಿಗೆ ಎಂಡ್ ಮಾಡಿ. ನಾಳೆ ಇನ್ನೊಂದು ಹೊಸ ಅಡುಗೆ ರೆಸಿಪಿ ಡೈಲಿ ರೂಟೀನೊಂದಿಗೆ ನಾಳೆ ಸಿಗ್ತೀನಿ ಫ್ರೆಂಡ್ಸ್ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ಫ್ರೆಂಡ್ಸ್. ಬಾಯ್.